Friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಗಿಡಗಳು ನೋಡಿ ಇವಾಗ ಸ್ವಲ್ಪ ಹಸಿರಾಗ್ಬಿಟ್ಟಿದೆ. ದನಗಳು ತಿಂದೆಲ್ಲ ಹೋಗಿತ್ತು, ಇವಾಗೆಲ್ಲ ಚಿಗುರು ಬಂದಿದೆ. ನಾನಿವತ್ತು ಬೆಳಗ್ಗೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ನೋಡಿ ಫುಲ್ಲು ಬಿಸಿಲು ಬರ್ತಾ ಇದೆ. ಯಾವಾಗ ಬಿಸಿಲು ಬರುತ್ತೋ ಮಳೆ ಬರುತ್ತೋ ಗೊತ್ತಾಗ್ತಾ ಇಲ್ಲ. ಈ ಥರ ಬಿಸಿಲಿರುತ್ತೆ, ತಕ್ಷಣ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಿಸಿಲು ಫುಲ್ಲು ರೋಡ್ ಸೈಡ್ ಮಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಮನೇಲಿ. ಅಪ್ಪ 2 ಡೇಸ್ ಇರಲಿಲ್ಲ, ಫುಲ್ಲು ಧೂಳಾಗ್ಬಿಟ್ಟಿತ್ತು. ನನ್ನ ಮಗಳು ನೋಡಿ ಓದ್ಕೊಳ್ತಾ ಇದ್ದಾಳೆ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಅಲ್ವ ನಾಳೆಯಿಂದ. ನಾನಿವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನಾನು ಫಸ್ಟ್ ಒಂದು ಲೋಟ ನೀರು ಕುಡಿದು ಆಮೇಲೆ ಕೆಲಸ ಸ್ಟಾರ್ಟು.
ಫ್ರೆಂಡ್ಸ್, ತರಕಾರಿ ಸಾಂಬಾರು ಮಾಡೋಣ ಅಂದ್ಕೊಂಡು ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ. ನನಗೂ ಸ್ವಲ್ಪ ವೆದರೆಲ್ಲ ಚೇಂಜ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗಿದೆ. ನನ್ನ ಮಗ ಏಳಷ್ಟೊತ್ತಿಗೆ ನಾನು ತರಕಾರಿ ಸಾಂಬಾರು ಮಾಡ್ಕೋಬೇಕು. ತರಕಾರಿ ಸಾಂಬಾರು ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಮತ್ತು ತರಕಾರಿ ಸಾಂಬಾರು ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ಶಾಪಿಗೆ ಹೋಗಬೇಕು. 2 ದಿನ ರಜೆ ಆಗಿದೆ. ಬಟ್ಟೆಗಳೆಲ್ಲ ಏನಾಗಿಯೋ ಹೊಲ್ದಿದ್ದಾರೋ ಏನೋ ನೋಡಬೇಕು. ಸ್ಟೂಡೆಂಟು ಬಂದಿದ್ರಾ ಏನೋ ಅಂತ ಗೊತ್ತಿಲ್ಲ. ನನಗಲ್ಲಿ ನೆಟ್ವರ್ಕು ಸಿಗ್ತಾ ಇರಲಿಲ್ಲ, ಹಾಗಾಗಿ ಫೋನ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ನನಗೆ ಬೇರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ತಲೆಯೆಲ್ಲ ನೋವ್ತಾಯಿದೆ. ನನ್ನ ಮಗನೂ ಅಷ್ಟೇ ಬೇಗ ಮಲ್ಗೋದೇ ಇಲ್ಲ. ನಿದ್ದೆ ಇಲ್ಲ ಅಂದರೂ ಅವನು ಮಲ್ಗೋದಂತೂ 12 ಓ ಕ್ಲಾಕ್ ಆಗುತ್ತೆ ಮಲಗೋಷ್ಟೊತ್ತಿಗೆ. ಹಾಗಾಗಿ ನಿದ್ದೆನೂ ಇಲ್ಲ. ಬೆಳಗ್ಗೆ ಎದ್ದು ಅಬ್ಬಾ, ನನ್ನ ಮಗಳಿಗೆ ಹೆಂಗೋ ರಜೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೆಲ್ಲಾದರೂ ಸ್ಕೂಲ್ ಇದ್ದರೆ ನಾಳೆಯಿಂದ ಸ್ಕೂಲು, ಬೆಳಗ್ಗೆ ಮತ್ತೆ ಬೇಗ ಎದ್ದು ಅದೇ ಕೆಲಸ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಅಂಬಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಹೇಗೆ ಗೊತ್ತಾ, ಒಂದ್ಸಲ ಈ ಕಡೆ ಒಂದು ಕೆಲಸ ಆಗೋಷ್ಟೊತ್ತಿಗೆ ಆ ಕಡೆ ಒಂದು ಮಾಡ್ಕೊಳ್ತೀನಿ. ಇಲ್ಲ ಅಂಬ್ಲಿಗೆ ನೀರು ಇಟ್ಕೊಂಡಿದ್ದೆ, ಆ ಕಡೆ ತರಕಾರಿ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ತರಕಾರಿ ಹೆಚ್ಚಾಗೋಷ್ಟೊತ್ತಿಗೆ ಅಂಬ್ಲಿನೂ ರೆಡಿ ಆಗುತ್ತೆ. ಆಮೇಲೆ ತರಕಾರಿ ಬೇಯಕ್ಕೆ ಹಾಕ್ಕೊಳ್ತೀನಿ. ಅಪ್ಪ ಇಲ್ಲ, ತಂಗಿ ಮನೆಗೆ ಹೋಗಿದ್ದಾರೆ. ಇವತ್ತು ಬರ್ತೀನಿ ಅಂತ ಹೇಳಿದರು, ಬರ್ತಾರೆ ಅಷ್ಟೊತ್ತು. ಅದಕ್ಕೋಸ್ಕರ ಅಂಬಲಿ ಮಾಡ್ತಾಯಿದ್ದೀನಿ. ನಾವು ತುಂಬ ಕಡಿಮೆ ಅಂಬಲಿ ಮಾಡೋದು. ನಾನು ಸ್ವಲ್ಪ ನಿಧಾನ ಮಾತಾಡ್ತಾಯಿದ್ದೀನಿ, ಅಂದರೆ ಡೈಲಿ ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ ನನ್ನ ಮಗ ಮಲಗಿದ್ದಾನೆ ಅಂತ. ಹಾಗಾಗಿ ನಿಧಾನ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿದೆ. ಅವನಿಲ್ಲೇ ಪಕ್ಕದ ರೂಮಲ್ಲೇ ಮಲಗೋದು ಅಲ್ವಾ, ಎಲ್ಲಿ ಕೇಳುತ್ತೋ ಎಲ್ಲಿ ಬೇಗ ಹೇಳ್ತಾನೋ ಅಂತ ನಿಧಾನ ಮಾತಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ತರಕಾರಿನೆಲ್ಲ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಅದಕ್ಕೀಗ ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ತರಕಾರಿನ ಬೇಯಿಸ್ಕೊಂಡು ಆಮೇಲೆ ಖಾರ ರುಬ್ಬಿ ಹಾಕ್ಕೊಳ್ಳೋದು. ನಾನು ಇದಕ್ಕೆ ಉಪ್ಪು ಮತ್ತು ಅರಿಶಿನ, ಟೊಮೆಟೊ, ಈರುಳ್ಳಿ ಹಾಗೆ ತರಕಾರಿ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಇದು ಅಂಬಲಿ ಆಗಿದೆ. ಇದಾದಮೇಲೆ ನಾನು ಖಾರ ರುಬ್ಬಿ ಸಾಂಬಾರು ಮಾಡಿಕೊಂಡು ಆಮೇಲೆ ರೊಟ್ಟಿಗೆ ರೆಡಿ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಬೇಳೆಗಳನ್ನೆಲ್ಲ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ. ನಾನು ಹಾಗೆ ಬೇಳೆ ಇಲ್ಲದೇ ಹಾಗೆ ಬರೀ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇದಿವಾಗ 2 ವಿಷಲ್ ಆಗೋಷ್ಟೊತ್ತಿಗೆ ನಾನು ಖಾರ ರೆಡಿ ಮಾಡ್ಕೊಳ್ತೀನಿ. ಎಷ್ಟು ಬೇಗ ನನ್ನ ಕೆಲಸ ಆಗುತ್ತೋ ಅಷ್ಟು ಒಳ್ಳೆಯದು. ಅಂದರೆ ನನ್ನ ಮಗ ಎದ್ದ ಮೇಲೆ ಅವನಿಗೆ ಬ್ರಷ್ ಮಾಡಿಸೋದು, ಅವನಿಗೆ ತಿಂಡಿ ತಿನ್ನಿಸೋದು, ಅದೇ ಕೆಲಸ. ಅಲ್ಲಿ ತರಕಾರಿ ಬೇಯೋಷ್ಟೊತ್ತಿಗೆ ನಾನಿಲ್ಲಿ ಖಾರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಟೊಮೆಟೊ, ಈರುಳ್ಳಿ ಹಾಕಿದ್ದೀನಿ, ಹಾಗೆ ಅರಿಶಿನ ಪುಡಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಆಮೇಲೆ ಇದು ನಮ್ಮ ಮನೆಯಲ್ಲೇ ಮಾಡಿರೋವಂಥ ಇದು ಏನೇ ನೋಡಿ ಮಸಾಲ ಪೌಡರು, ಅದನ್ನು ನಾನು ಒಂದು 2 ಸ್ಪೂನ್ ಹಾಕ್ಕೊಳ್ತೀನಿ. ಮತ್ತು ನಾನು ಇದಕ್ಕೆ ಧನಿಯಾ ಪೌಡರ್ ಆ್ಯಡ್ ಮಾಡಲ್ಲ, ಅಂದರೆ ಇದರಲ್ಲೇ ಎಲ್ಲ ಹಾಕಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ಆ್ಯಡ್ ಮಾಡಲ್ಲ. ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡ್ಕೊಳ್ತೀನಿ ಅಷ್ಟೇ. ಅದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ, ಜಾಸ್ತಿನೂ ಹಾಕ್ಕೊಳ್ಳಲ್ಲ. ಈಗ ಇದಕ್ಕೆ ನಾನು ಕಾಯಿ ಹಾಕ್ಕೊಂಡ್ರೆ ಆಯಿತು, ಇನ್ನೇನು ಇಲ್ಲ. ನಾನು ಈರುಳ್ಳಿ ಹಾಕಿದ್ದೀನಿ, ಟೊಮೆಟೊ, ಖಾರ ಪುಡಿ, ಅರಶಿನ ಪುಡಿ, ಬೆಳ್ಳುಳ್ಳಿ, ಇನ್ನು ಕಾಯಿ ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀನಿ. ನಾನು ಒಂದು ಭಾಗದಷ್ಟು ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಂಡು ಆಮೇಲೆ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ವಿಷಲ್ ಆಗಿದೆ. ಇದು ನೋಡಿ ನಮ್ಮನೆ ರಾಣಿಗೆ ಇಟ್ಟಿದ್ದೀನಿ. ಇವಾಗ ಇನ್ನೇನು ಟೈಮ್ ಆಯಿತು, ಇವಾಗ ಬರ್ತಾಳೆ, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಇದು ನಾನು ಕುಕ್ಕರಲ್ಲಿ ಮಾಡೋದಲ್ವ ರೈಸು, ಅದಕ್ಕೆ ನೋಡಿ ಹೀಗಾಗಿದೆ. ಅಂದರೆ ನೈಟೇ ಮಾಡಿಟ್ಕೊಳ್ತೀನಿ. ಬಿಸಿ ಅನ್ನೋದು ರೊಟ್ಟಿ ಚೆನ್ನಾಗಾಗಲ್ಲ, ತಣ್ಣಗಿರೋದೇ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ರಾತ್ರಿಯೇ ಮಾಡಿಟ್ಕೊಳ್ತೀನಿ ನಾನು ರೊಟ್ಟಿ ಮಾಡೋದಾದರೆ. ನೋಡಿ, ಇದನ್ನೆಲ್ಲ ಫಸ್ಟ್ ಕಲಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ರೊಟ್ಟಿ ಹಿಟ್ಟು ಇದಕ್ಕೆ ನಮಗೆ ಅಂದರೆ ನಾನು ಅಂದಾಜಿಗೆ ಹಾಕ್ಕೊಳ್ಳೋದು, ಎಷ್ಟು ಬೇಕು ಅಂತ ಏನಿಲ್ಲ. ನಾನು ಹಾಗೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ.
ನೋಡಿ, ಇದು ಫುಲ್ಲು ಈ ಕಡೆ ಮಾಡಿ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನೊಂದು 4 ಥರ ಮಾಡ್ತೀನಿ ರೊಟ್ಟಿನ. ಅಂದರೆ ಫಸ್ಟು ಅನ್ನನ ಎಲ್ಲ ನನಗಿವಾಗ ಅನ್ನ ತುಂಬ ಇತ್ತು ಅಲ್ವಾ, ಅದಕ್ಕೋಸ್ಕರನೇ ಹೀಗೆ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ಅಂದರೆ ನೀರು ಹಾಕ್ಕೊಳಂಗಿಲ್ಲ, ಜಸ್ಟ್ ಹೀಗೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ರೈಸ್ ಇತ್ತು ಅಲ್ವಾ, ನಾನು ಜಾಸ್ತಿ ಇಟ್ಟಿದ್ದೆ ರೈಸು, ಅದಕ್ಕೋಸ್ಕರ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ಸ್ವಲ್ಪ ರೈಸ್ ಇದ್ದರೆ ಇನ್ನೊಂದು ಥರ ಮಾಡ್ಬೋದು. ಅಂದರೆ ರೈಸನ್ನ ಫಸ್ಟು ಒಂದು ತಪ್ಪಲೆಗೆ ಹಾಕಿ ನೀರು ಹಾಕಿ ಉಪ್ಪು ಹಾಕಿ ಫಸ್ಟು ಕುದಿಯೋಕ್ಕಿಡಬೇಕು. ಅದಕ್ಕೆ ಕುದ್ದಾದಮೇಲೆ ಹಿಟ್ಟು ಹಾಕ್ಕೊಂಡು ತಿರ್ಬೋದು. ಆ ಥರನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು, ತೋರಿಸ್ತೀನಿ. ಅದು ಚೆನ್ನಾಗಾಗುತ್ತೆ, ತುಂಬ ಸ್ಮೂತ್ ಬರುತ್ತೆ ರೊಟ್ಟಿಗಳು. ಬೆಳಿಗ್ಗೆ ಮಾಡಿಟ್ಟರೆ ರಾತ್ರಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೊಂಡು
ಫ್ರೆಂಡ್ಸ್, ಇವಾಗ ಉಂಡೆಗಳಾಗಿದೆ ನೋಡಿ. ನಾನು ಪಕ್ಕದ ಮನೆಯವ್ರು ಬಂದರು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಹಾಗೆ ಮಾಡಿಬಿಟ್ಟೆ, ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಹಾಗೆ ಉಂಡೆಗಳನ್ನ ಮಾಡಿಟ್ಕೊಂಡೆ. ಉಂಡೆ ಮಾಡೋದನ್ನ ತೋರ್ಸೋಕ್ಕಾಗಲಿಲ್ಲ ನನಗೆ. ನೋಡಿ, ಒಬ್ರೊಬ್ರು ದೊಡ್ಡ ದೊಡ್ಡದು ಉಂಡೆ ಮಾಡ್ತಾರೆ, ನಾನು ಮೀಡಿಯಮ್ ಸೈಜಲ್ಲಿ ಚಿಕ್ಕ ಚಿಕ್ಕದು ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಮಿಷಿನಲ್ಲಿ ಒತ್ತೋದು ಅಲ್ವಾ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇನ್ನೇನು ನಮ್ಮ ಮನೆ ಪಕ್ಕದ ಮನೆಯವ್ರು ಬಂದು ಗೀಬಾ ಕೊಟ್ಟೋದ್ರು. ರೊಟ್ಟಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ಕರೆಕ್ಟಾಗಿ ರೊಟ್ಟಿ ಮಾಡುವಾಗಲೇ ತೊಗೊಂಡು ಬಂದಿದ್ದಾರೆ. ನಮ್ಮನೆಯವರಿಗೂ ಇಷ್ಟ ಗೀಬಾ ಅಂದರೆ, ಎಲ್ಲರೂ ತಿಂತಾರೆ ಗೀಬು ಇಷ್ಟಪಟ್ಟು ನಮ್ಮನೇಲಿ. ಅಷ್ಟೊತ್ತಿಗೆ ಗೀಬಾ ತೊಗೊಂಡು ಬಂದರು. ಇವಾಗ ರೊಟ್ಟಿನ ಒತ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಬೇಯಿಸಿಟ್ಕೊಳ್ತೀನಿ, ಒಂದೇ ಸಲ ಫುಲ್ಲು ಬೇಯ್ಸೋಕೆ ಹೋಗಲ್ಲ. ಇಲ್ಲಿ ನೋಡಿ, ಈ ಥರ ಬೇಯಿಸಿಟ್ಕೊಂಡ್ರೆ ನಾವು ತಿನ್ನುವಾಗ ಸ್ವಲ್ಪ ಗ್ಯಾಸಲ್ಲಿ ಬಿಸಿ ಮಾಡಿಕೊಂಡು ತಿಂದರೆ ಆಯಿತು. ಇದಕ್ಕೆ ತರಕಾರಿ ಸಾಂಬಾರು ಮತ್ತು ರೊಟ್ಟಿ.
ಫ್ರೆಂಡ್ಸ್, ಇವಾಗ ನನ್ನ ಮಗ ಎದ್ದು ಬ್ರಷ್ ಮಾಡಿ ತಿಂಡಿ ತಿಂತಾ ಕುತ್ಕೊಂಡಿದ್ದಾನೆ ನೋಡಿ. ಏನು ತಿಂಡಿ ಮಗನೇ? ಹಾಂ, ತುಪ್ಪ. ತುಪ್ಪ ಮತ್ತು ಏನು ತಿಂಡಿ? ಏನದು? ರೊಟ್ಟಿ. ಏನು ಹೇಳಿ? ರೊಟ್ಟಿ. ಹಾಂ, ರೊಟ್ಟಿ ಮತ್ತು ತುಪ್ಪ. ಹ್ಞೂ ಹ್ಞೂ ಫ್ರೆಂಡ್ಸ್, ನಿಲ್ಲು ಮಗನೇ. ಫ್ರೆಂಡ್ಸ್, ನಾನು ಇವಾಗ ತಿಂಡಿ ತಿನ್ಕೊಂಡಿದ್ದೀನಿ. ಶಾಪಿಗೆ ಹೊರಟಾಗಿದೆ. ಫ್ರೆಂಡ್ಸ್, ಇವಾಗ ಶಾಪಿಗೆ ಬಂದಿದ್ದೀನಿ. ಇವತ್ತು ಕೆಲಸ ಇವಾಗ ಬಂದು ಗುಡಿಸಿ ಕ್ಲೀನ್ ಮಾಡ್ಕೊಂಡಾಯಿತು. ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ ನೋಡಿ. ಮನೇಲೆ ಹೂವು ಇತ್ತು, ಅದನ್ನೇ ಕುಯ್ಕೊಂಡು ಬಂದು ಇವಾಗ ಪೂಜೆ ಮುಗಿಸ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾನು ಹೋಗುವಾಗ ರೆಡಿ ಮಾಡಿಟ್ಟು ಹೋಗಿದ್ದೆ. ಅಂದರೆ ಸ್ಟೂಡೆಂಟ್ ಬಂದು ಎಲ್ಲ ಮಾಡ್ತಾರೆ ಅಂತ ಹೇಳಿ ಎಲ್ಲ ನೋಡಿ ಕುಚ್ಚಿಗೂ ಅಷ್ಟೇ ಥ್ರೆಡ್ನೆಲ್ಲ ಇಟ್ಟು ಹೋಗಿದ್ದೆ. ಆದರೆ ಅವರು ನಾನು ಹೋದಾಗಲೇ ಅವರು ರಜೆ ಹಾಕ್ಬಿಟ್ರು. ಹಾಗಾಗಿ ಕೆಲಸ ಎಲ್ಲ ಹಾಗೆ ಬಾಕಿಯಾಗಿದೆ. ಇವಾಗ ಅವ್ರು ಬಂದು ಫಿನಿಶಿಂಗ್ ಎಲ್ಲ ಮಾಡ್ಕೊಳ್ತಾರೆ. ನಾನು ಸ್ಟಿಚಿಂಗ್ ಇದೆ, ಎಂಬ್ರಾಯ್ಡ್ರಿ ಎಲ್ಲ ಮಾಡಿರೋ ಸ್ಟಿಚಿಂಗ್ ಮಾಡಬೇಕು. ಫ್ರೆಂಡ್ಸ್, ಸ್ಕಿನ್ ಅಂತೂ ಇಲ್ಲಿ ನೋಡಿ ಫುಲ್ಲು. ನನಗೆ ಎಲ್ಲಾರು ಜರ್ನಿ ಹೋದರೆ ಡಸ್ಟ್ ಅಲರ್ಜಿ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟಿದೆ ನೋಡಿ ಇಲ್ಲಿ ಹೇಗಾಗಿದೆ ಅಂತ. ಒಂದು 2 ಡೇಸ್ ಸರಿಯಾಗಿಬಿಡುತ್ತೆ ಅಷ್ಟು. ನೋಡಿ ಫುಲ್ಲು ಹೇಗಾಗಿದೆ, ಫುಲ್ಲು ಸ್ಕಿನ್ ಡಸ್ಟ್ ಅಲರ್ಜಿ. ನನಗೆ ಸ್ವಲ್ಪ ಡಸ್ಟ್ ಅಂದರೆ ಆಗಲ್ಲ, ಹಾಗಾಗಿ ಫುಲ್ಲು ಅಲರ್ಜಿ ಆಗಿಬಿಟ್ಟಿದೆ. ಫ್ರೆಂಡ್ಸ್, ಎಂಬ್ರಾಯ್ಡ್ರಿ ಬ್ಲೌಸ್ ನೋಡಿ ನೋಡಿ ಎರಡು ಎಂಬ್ರಾಯ್ಡ್ರಿ ಡಿಸೈನ್ ಇದೆ. ಅದನ್ನು ಇವಾಗ ಸ್ಟಿಚಿಂಗ್ ಮಾಡ್ತೀನಿ. ಸ್ಟಿಚಿಂಗ್ ಮಾಡಿದ್ಮೇಲೆ ನಾನು ತೋರಿಸ್ತೀನಿ ಹೇಗಾಯಿತು ಅಂತ. ಓಕೆ, ಬಾಯ್. ಫ್ರೆಂಡ್ಸ್, ಇನ್ನೊಂದು ಈ ಬ್ಲೌಸು ನಾನು ಅದನ್ನು ಬ್ಲೌಸ್ ಈಗ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಇವಾಗ ಕಟ್ ಮಾಡಿರ್ತೀನಿ ನಾನು. ಅದನ್ನು ಸ್ಟಿಚ್ ಆದಮೇಲೆ ಇದನ್ನು ಸ್ಟಿಚ್ ಮಾಡ್ತೀನಿ. ನೋಡಿ ಹೇಗಿದೆ ಅಂತ. ಇದೆಲ್ಲ ಮಿಷಿನ್ ವರ್ಕು.
ಇವಾಗ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಎಳ್ನೀರು ಕುಡಿಯೋಣ ಅಂತಂದರು ನಮ್ಮ ಮನೆಯಲ್ಲಿ. ಅದಕ್ಕೆ ಎಳ್ನೀರು ಕುಡ್ಕೊಂಡು ಇವಾಗ ಮನೆಗೆ ಬಂದ್ವಿ. ಫುಲ್ ಅಂದರೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ತಕ್ಷಣ ಇವರು ಹೋಗೋಣ ಅಂತ ಹೇಳಿ ಫೋನ್ ಮಾಡಿದರು, ಅದಕ್ಕೋಸ್ಕರ ಬಂದುಬಿಟ್ವಿ. ಇವಾಗ ಮನೆಗೆ ಬಂದಿದ್ದೀನಿ. ನನ್ನ ಮಗ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ. ಎಳ್ನೀರು ತೊಗೊಂಡು ಬಂದಿದ್ವಿ ಮನೆಗೂ, ತೊಗೊಂಡು ತಿಂತಾ ಇದ್ದಾನೆ. ಅವನಿಗೆ ಎಳ್ನೀರಿಗಿಂತ ಕಾಯಿ ಅಂದರೆ ತುಂಬ ಇಷ್ಟ ಅವನಿಗೆ. ಹಾಗೆ ಈ ಗಿಡ ನೋಡಿ, ನಮ್ಮ ದೊಡ್ಡಮ್ಮನ ಮನೇಲಿ ಇದ್ದಿದ್ದು. ನಾನಿದು ವಿಡಿಯೋ ಹಾಕೋದು ಮರ್ತು ಬಿಟ್ಟಿದ್ದೆ. ಇದು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ನಾನು ಹೂವು ಬಿಡೋದನ್ನ ನೋಡೇ ಇರಲಿಲ್ಲ ಇದರಲ್ಲಿ. ಅಂದರೆ ಶೋ ಗಿಡ ಜಸ್ಟ್ ಇಷ್ಟೇ ಅಂದ್ಕೊಂಡಿದ್ದೆ. ಅದರಲ್ಲಿ ಹೂವು ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ಆಗ ಊಟ ಮುಗಿಸ್ಕೊಂಡು ಆಟೋ ಕಾಯ್ತಾ ಇದ್ದೀನಿ, ಇನ್ನೂ ಆಟೋ ಬಂದಿಲ್ಲ. ಇವಾಗ ಶಾಪಿಗೆ ಬಂದೆ ನಾನು.
ಮಧ್ಯಾಹ್ನ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಬಂದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೇಗ ಸ್ಟಿಚಿಂಗ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೇಗ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೆ. ಟೈಮ್ ಬಂದು 6 o'clock ಆಯಿತು ಇವಾಗ. ಈಗ ಮನೆಗೆ ಹೊರಡ್ತೀನಿ. ಇವತ್ತು ಎಷ್ಟು ಸ್ಟಿಚ್ ಮಾಡಿದ್ದೀನಿ ಅಂದ್ರೆ ನೋಡಿ, 1 2 3, 3 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಒಂದು ಲೆಹೆಂಗ ಸ್ಟಿಚ್ ಮಾಡ್ಕೊಂಡಿದ್ದೆ, ಅದು ಎಲ್ಲೋ ಇಟ್ಟಿದ್ದೀನಿ, ಇದಕ್ಕೆ ಹಾಕಿಟ್ಟಿದ್ದೀನಿ. ಒಂದು ಲೆಹೆಂಗ ಸ್ಟಿಚಿಂಗ್ ಆಗಿದೆ, ಹಾಗೆ ಇದ್ರ ಬ್ಲೌಸು ಸ್ಟಿಚ್ ಆಗಿದೆ. ಇನ್ನು ಅದಕ್ಕೆ ಫಿನಿಶಿಂಗು ಓರ್ಲಾಕು ಇದೆ. ಟೈಮ್ ಬಂದು 6 ಗಂಟೆ ಆಯಿತು. ಇವಾಗ ನಾನು ಮನೆಗೆ ಹೊರಡ್ತೀನಿ. ಆದರೆ ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ರೆಸ್ಟ್ ಮಾಡಬೇಕು, ಸುಸ್ತಾಗಿದೆ. 2 ದಿನ ರಜೆ ಮಾಡಿದ್ದೆಲ್ಲ ಇವತ್ತು ಫುಲ್ಲು ಬ್ಯುಸಿ ಆಗಿಬಿಟ್ಟೆ. ಓಕೆ, ಬಾಯ್. ನಾನು ಮನೆಗೆ ಹೋಗ್ತೀನಿ, ಬಾಯ್.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ ನಾನು. ಸಿಕ್ಕಾಬಟ್ಟೆ ಸುಸ್ತಾಗ್ಬಿಟ್ಟಿದೆ ಇವತ್ತು. ಫುಲ್ಲು ರೆಸ್ಟ್ ಮಾಡ್ಕೊಳ್ತೀನಿ. ನನ್ನ ಮಗನೂ ಇವಾಗ ರೆಸ್ಟ್ ಮಾಡಬೇಕು ಅಂದರೆ ಬಿಡಲ್ಲ, ಬಂದು ಮಲಗ್ತೀನಿ ಅಂದರೂ ಒಂದು 10 ನಿಮಿಷ ಮಲಗೋಕ್ಕೂ ಬಿಡಲ್ಲ, ನನ್ನ ಏಳಿಸ್ತಾನೆ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ವೀಡಿಯೋಗಳಿಗೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.